ಸಜ್ಜನರು ಸಾಯಲೊಡೆ ನಿರ್ಜನರು ಮರಗುವರು, ದೌರ್ಜನ್ಯಕಾರಿ ಸತ್ಯರೇ ಅತ್ತಿರ್ದ ಕಜ್ಜಿ ಹರಿದಂತೆ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಸಜ್ಜನರಾದವರು ಸತ್ತರೆ ದೇವತೆಗಳಿಗೂ ಮರುಕ ಹುಟ್ಟುವುದು, ಅದೇ ಕೆಟ್ಟ ಜನರು ಸತ್ತರೆ ಮೈಗೆ ಹತ್ತಿದ್ದ ಕಜ್ಜಿಯು ದೂರವಾದರೆ ಎಷ್ಟು ನೆಮ್ಮದಿ ಎನಿಸುವುದೋ ಅಷ್ಟೇ ನೆಮ್ಮದಿಯಿಂದ ಉಸಿರಾಡುವರು ಎಂದು ಸರ್ವಜ್ಞರು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಒಳ್ಳಿದರ ಒಡನಾಡಿ ಕಳ್ಳನೊಳ್ಳಿದನಕ್ಕು, ಒಳ್ಳಿದನು ಕಳ್ಳರೊಡಗೂಡಿ ಅವ ಶುದ್ಧ ಕಳ್ಳನೇ ಅಕ್ಕು sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂತೇಳಿ. ಒಳ್ಳೆಯ ಜನರ ಸಹವಾಸದಿಂದ ಕಳ್ಳನೂ ಒಳ್ಳೆಯ ಗುಣವಂತನಾಗುವನು, ಅದೇ ಒಳ್ಳೆಯವನಾದವನು ಕಳ್ಳರ ಸಹವಾಸ ಮಾಡಿದರೆ ಪಕ್ಕಾ ಕಳ್ಳನೇ ಆಗುವನು ಎಂಬುದಾಗಿ ಸರ್ವಜ್ಞರು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಪಂಡಿತರ ಒಡನಾಡಿ ಬಂಡ ಪಂಡಿತನಕ್ಕು, ಪಂಡಿತನು ಬಂಡರೊಡನಾಡಿ ಅವ ಶುದ್ಧ ಬಂಡ ತಾನಕ್ಕು sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಪಂಡಿತರಾದವರ ಸಹವಾಸದಿಂದ ಮೂರ್ಖನು ಪಾಂಡಿತ್ಯ ಬಲ್ಲವನಾಗಿ ಒಳ್ಳೆಯ ಪಂಡಿತನೆನಿಸುವನು, ಅದೇ ಒಳ್ಳೆಯ ಪಂಡಿತನಾದವನು ಮೂರ್ಖರುಗಳ ಸಹವಾಸವನ್ನು ಮಾಡಿದರೆ ಪಂಡಿತನು ಸಹವಾಸ ದೋಷದಿಂದ ಮೂರ್ಖ ಎನಿಸುವನು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ನಮ್ಮ ಜೀವನ ನಾವು ಮಾಡುವ ಸಹವಾಸದಿಂದ ರೂಪಿಸಿಕೊಳ್ಳುತ್ತದೆ ಎಂಬುದು ಇದರ ಒಂದು ಅರ್ಥವಾಗಿದೆ. ತೋಟದಲ್ಲಿ ಕಳೆ ಹೊಲ್ಲ, ಕೀಟ ಬೆಳಸಿಗೆ ಹೊಲ್ಲ, ಬೇಟವದು ಹೊಲ್ಲ, ಪರಸತಿಯ ದುರ್ಜನರ ಕೂಟವೇ ಹೊಲ್ಲ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಎಂದು. ತೋಟಗಳಲ್ಲಿ ಸಸಿಗಳಿಗೆ ಅಡ್ಡಿಯಾಗಿಸಬಹುದಾದ ಕಳೆಯು ಇರಬಾರದು, ಬೆಳೆಯನ್ನು ನಾಶ ಮಾಡುವ ಕೀಟಗಳು ಇರಬಾರದು, ಬೇರೆಯವರ ಹೆಂಡಿರ ಸಂಘವನ್ನು ಮಾಡಬಾರದು ಹಾಗೂ ಕೆಟ್ಟ ಜನರ ಸಹವಾಸವನ್ನು ಮಾಡಲೇಬಾರದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಕೆಂಪು ಇಟ್ಟಿಗೆಯ ಹಣ್ಣು ಹಂಪಲಿನೊಳಗೆ ಕೆಂಪುಂಟು, ಒಳಗೆ ವಿಷವುಂಟು, ದುರ್ಜನರ ಪೆಂಪು ಇಂತೆಂದ sarvagna. ಮೇಲೆ ನೋಡಲಿಕ್ಕೆ ಕೆಂಪಾದ ಬಣ್ಣವನ್ನು ಹೊಂದಿರುವ ಕೆಲ ಹಣ್ಣು ಹಂಪಲುಗಳು ಒಳಗೆ ವಿಷವನ್ನು ತುಂಬಿಕೊಂಡಿರುವವು. ಹಾಗೆಯೇ ಕೆಲವು ಕೆಟ್ಟ ಜನರು ಮೇಲ್ನೋಟಕ್ಕೆ ಒಳ್ಳೆಯವರಂತೆ ಸಭ್ಯರಂತೆ ಕಾಣುವವರಾದರೂ ಮನಸ್ಸಿನಲ್ಲಿ ವಿಷಜ್ವಲೆಯನ್ನೇ ತುಂಬಿಕೊಂಡಿರುವವರು ಎಂಬುದಾಗಿ sarvagna ರು ಈ ಒಂದು ವಚನದಲ್ಲಿ ತಮ್ಮ ಮಾರ್ಮಿಕವಾಗಿ ನುಡಿದಿದ್ದಾರೆ.